ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ ಬ್ರೇಕ್ಫಾಸ್ಟಿಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಕಡುಬು ರೆಸಿಪಿ ತೋರಿಸ್ತಾ ಇದ್ದೇನೆ. ನಾವಿದು ಉಂಡಿ ಅಂತ ಹೇಳ್ತೇವೆ, ಪುಂಡಿ ಅಂತೇಳಿ ಸಹ ಹೇಳ್ತೇವೆ. ಇದು ನಮ್ಮ ಮ್ಯಾಂಗ್ಳೂರಿದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಅಕ್ಕಿ ರವೆ ತೊಗೊಂಡೆ, ಆದರೆ ಅದನ್ನು ಹುರಿದೇನೆ ಹಾಗೆಯೇ ಮಾಡ್ಕೊಂಡಿದ್ದೇನೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ತುಂಬ ಸ್ಮೂತಾಗಿ ಸಹ ಬರ್ತದೆ, ಟೇಸ್ಟ್ ಸಹ ಹಾಗೆ ಇರ್ತದೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಕೆಂಪು ಚಟ್ನಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಸೂಪರ್ ಆದಂಥೊಂದು ಕಾಂಬಿನೇಷನು ಸಾಂಬಾರು ಸಹ ಆಗ್ತದೆ. ಫಸ್ಟಿಗೆ ನೋಡಿ, ನಾನಿಲ್ಲಿ ಕಡಾಯಿ ಇಟ್ಕೊಂಡಿದ್ದೇನೆ. ನೋಡಿ, ನಾನಿಲ್ಲಿ ರವೆ ಹುರಿತಾ ಇಲ್ಲ, ಹಾಗೆಯೇ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗ್ತದೆ, ರವೆ ಹುರಿಬೇಕನ್ನೋ ಅಗತ್ಯವೇ ಇಲ್ಲ. ನೋಡಿ, ಇನ್ಸ್ಟೆಂಟ್ ಆದಂಥ ಒಂದು ಬ್ರೇಕ್ಫಾಸ್ಟ್ ಇದು. ಬೆಳಿಗ್ಗೆ ಸಹ ಮಾಡ್ಕೊಳ್ಬೋದು, ಈವ್ನಿಂಗ್ ಟೀಗೆ ಸಹ ಮಾಡ್ಕೊಳ್ಬೋದು, ಅಥವಾ ಡಿನ್ನರಿಗೆ ಸಹ ಇದನ್ನು ಮಾಡ್ಕೊಳ್ಬೋದು. ಇಲ್ಲಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಎರಡು ಕಪ್ಪು ರವೆದು ಮಾಡ್ತಾ ಇರೋದು. ಸಾಸಿವೆ ಸ್ವಲ್ಪ ಚಟಪಟ ಆಗುವಾಗ ಇಲ್ಲಿ ನಾನು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ದೇನೆ. ಹಾಗೆಯೇ ಒಣಮೆಣಸು ಹಾಕಿದ್ದೇನೆ, ಸ್ವಲ್ಪ ಕರಿ ಕರಿಬೇವು ಸ್ವಲ್ಪ ಹಾಕಿದ್ದೇನೆ. ನೀವು ಇದಕ್ಕೆ ಸ್ವಲ್ಪ ಜೀರಿಗೆ ಸಹ ಹಾಕ್ಕೊಳ್ಬೋದು, ಸ್ವಲ್ಪ ಹಿಂಗು ಸಹ ಹಾಕ್ಕೊಳ್ಬೋದು. ನಿಮಗೆ ಒಣಮೆಣಸು ಬೇಡ ಅಂತ ಹೇಳಿದರೆ ನೀವು ಇಲ್ಲಿ ಗ್ರೀನ್ ಚಿಲ್ಲಿ ಸಹ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು. ಇಲ್ಲಿ ಎರಡು ಕಪ್ ನಾನು ರವೆ ತೊಗೊಂಡಿದ್ದೇನಲ್ವ, ಹಾಗಾಗಿ ನಾಲ್ಕು ಕಪ್ಪಿನಷ್ಟು ನೀರು ಬೇಕಾಗ್ತದೆ ಇದಕ್ಕೆ. ಅಂದರೆ ನಾನು ರವೆ ಸ್ವಲ್ಪ ಸಣ್ಣದಾಗಿ ಉಂಟಿದು, ದೊಡ್ಡ ಒಂದೊಂದು ಕಂಪನಿದು ಸ್ವಲ್ಪ ದೊಡ್ಡದಾಗಿ ಬರ್ತದೆ ಇಡ್ಲಿ ರವೆ. ಅದಾದರೆ ಸ್ವಲ್ಪ ನೀರು ನೀವು ಜಾಸ್ತಿ ಹಾಕ್ಕೊಳ್ಬೇಕಾಗ್ತದೆ. ಇದೀಗ ರೆಡಿ ಆಯಿತು ನೋಡಿ. ಇದಕ್ಕೀಗ ನಾನು ನೀರು ಹಾಕ್ಕೊಳ್ತೇನೆ. ನಾಲ್ಕು ಲೋಟದಷ್ಟು ನೀರು ತೊಗೊಂಡಿದ್ದೇನೆ ನಾನು, ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು. ನೋಡಿ, ರವೆ ನಾನು ಇಲ್ಲಿ ಹುರಿಲಿಲ್ಲ, ಹಾಗೆಯೇ ಹಾಕ್ಕೊಳ್ತೇನೆ. ಈಗ ನೀರು ಕುದಿ ಬರಲಿ. ನೀರು ಸ್ವಲ್ಪ ಕುದಿ ಬರ್ತಾ ಇರುವಾಗ ಅದಕ್ಕೆ ತೆಂಗಿನ ತುರಿ ಹಾಕ್ಕೊಳ್ಬೇಕು. ನೋಡಿ, ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಸಹ ಟೇ ತುಂಬ ಟೇಸ್ಟಾಗಿ ಬರ್ತದೆ. ತುಂಬ ಸಿಂಪಲ್ ಅಲ್ವಾ, ಬೇಗ ಮಾಡ್ಕೊಳ್ಬೋದು. ಅಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡೋದು ಅಂತೇಳಿ ಒಂದು ಟೆನ್ಷನ್ ಇರುವಾಗ ಏನಿಲ್ಲ ಅಂದರೆ ಇದನ್ನಾದರೂ ಮಾಡಿ ತಿನ್ಬೋದು ಅಥವಾ ಕೊಡ್ಬೋದು, ಮಕ್ಕಳಿಗೆ ಸಹ ಕೊಡ್ಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೇನೆ. ಸಕ್ಕರೆ ಬೇಕಂತೇಳಿದರೆ ಹಾಕಿಲ್ಲ ಅಂತೇಳಿದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು ಸಕ್ಕರೆ ಸಹ. ನಾನು ಟೇಸ್ಟಿಗೆ ಅಂತೇಳಿ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೇನೆ. ಸಕ್ಕರೆ ಹಾಕಿದರೆ ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ ಸಹ. ಅಂದರೆ ಖಾಲಿ ಬಾಯಲ್ಲಿ ಹಾಗೆ ತಿನ್ಬೋದು, ಚಟ್ನಿ ಸಹ ಬೇಕಂತ ಏನಿಲ್ಲ ಇದಕ್ಕೆ. ನಿಮಗೆ ಬೇಕಂತೇಳಿದರೆ ರವೆ ಫಸ್ಟೇ ಹುರಿದು ಇಟ್ಕೊಳ್ಬೇಕಾಗ್ತದೆ. ಅಂದರೆ ಹುರಿದು ನೀವು ಹಾಕ್ಕೊಳ್ಳೋದಿದ್ದರೆ, ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಇಲ್ಲ ಅಂತೇಳಿದರೆ ನೀವು ಇದೇ ಥರ ನಾನು ಮಾಡಿದಾಗೇ ಸಹ ಮಾಡ್ಕೊಳ್ಬೋದು.
ಇದು ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಮತ್ತು ಮಲೆನಾಡು ಕಡೆಯೆಲ್ಲ ಜಾಸ್ತಿ ಮಾಡ್ತಾರಲ್ವ, ನನಗೆ ತುಂಬ ಇಷ್ಟ ಇದು. ನಾನಿಲ್ಲಿ ರವೆ ಸಹ ಹಾಕಿ ಮಿಕ್ಸ್ ಮಾಡಿದೆ, ಸ್ವಲ್ಪ ಸ್ಕಿಪ್ ಆಯಿತು ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಉಂಟಲ್ವ. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೇನೆ ನಾನು. ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಜಾಸ್ತಿ ಹಾಕಿದರೆ ತುಂಬ ಸ್ಮೂತಾಗಿ ಆಗ್ತದೆ. ರವೆ ದೊಡ್ಡದು ಒಂದೊಂದು ನಾನು ಹೇಳಿದ್ದೆಲ್ಲ, ಒಂದೊಂದು ಕಂಪನಿದು ರವೆ ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಅಂಥದಕ್ಕಾದರೆ ಒಂದು ಅರ್ಧ ಲೋಟ ಕಾಲು ಲೋಟದಷ್ಟು ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದು ನಾನು ತೊಗೊಂಡಿದ್ದು ರವೆ ಸ್ವಲ್ಪ ಸಣ್ಣದ ರವೆನೇ, ಹಾಗಾಗಿ ಒಂದು ಲೋಟ ಅಕ್ಕಿ ತರಿಗೆ ಎರಡು ಲೋಟ ನೀರು ಸಾಕಾಗ್ತದೆ. ಇದೀಗ ಇನ್ನೂ ಸಹ ಸ್ವಲ್ಪ ಗಟ್ಟಿ ಆಗಬೇಕು. ನಾನಿಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಥರ ಮಿಕ್ಸ್ ಮಾಡ್ತಾ ಇರುವಾಗಲೇ ಆ ರೆಡ್ ಚಿಲ್ಲಿ ನಾನು ಹಾಕಿದ್ನಲ್ಲ, ಅದನ್ನು ತೆಗೆದು ಬಿಸಾಡ್ತೇನೆ ನಾನೀಗ. ಯಾಕಂತೇಳಿ ಎಲ್ಲ ಮಿಕ್ಸ್ ಆಗ್ತದೆ ಇಲ್ಲ ಅಂತೇಳಿದರೆ. ಇಲ್ಲ ಅಂತೇಳಿದರೆ ನೀವು ಅದೇ ಗ್ರೀನ್ ಚಿಲ್ಲಿ ಆದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರಷ್ಟು ಗೊತ್ತಾಗೋದಿಲ್ಲ. ಆದರೆ ಖಾರ ಇದ್ದರೆ ಅದು ಕಡುಬು ಎಲ್ಲ ಸಹ ಖಾರ ಖಾರ ಆಗ್ತದೆ ತಿನ್ನುವಾಗ. ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿದರೆ ಸಹ ಏನು ತುಂಬ ಟೇಸ್ಟ್ ಆಗ್ತದೆ. ಇದಕ್ಕೆ ಒಂದು ಕೆಂಪು ಚಟ್ನಿ ಇಲ್ಲ ಗ್ರೀನ್ ಚಟ್ನಿ ಸಹ ಮಾಡ್ಕೊಳ್ಬೋದು, ಇಲ್ಲ ಸಾಂಬಾರು ಇದ್ದರೆ ಸಹ ಸಾಂಬಾರು ಅದು ಸಹ ಆಗ್ತದೆ. ಇದೀಗ ಆಯಿತು, ನಾನು ಗ್ಯಾಸ್ ಆಫ್ ಮಾಡಿ ಇದನ್ನು ಆರಲಿಕ್ಕೆ ಬಿಟ್ಟಿದ್ದೆ. ಅಂದರೆ ಸ್ವಲ್ಪ ಲೈಟಾಗಿ ಬಿಸಿ ಇರುವಾಗಲೇ ಇದನ್ನು ಈ ಥರ ಕಟ್ಕೊಳ್ಬೇಕು. ನಿಮಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಕಟ್ಕೊಂಡ್ರೆ ಆಯಿತು. ಲೈಟಾಗಿ ಬಿಸಿ ಇರಲಿ ಮಾತ್ರ, ತುಂಬ ಆರಿದ ನಂತರ ಸಹ ಕಟ್ಟಲಿಕ್ಕೆ ಆಗೋದಿಲ್ಲ ಅದು ಉಡುಡಿ ಆದರೆ. ನಾನಿಲ್ಲಿ ಪಾತ್ರೆ ಸಹ ಬಿಸಿಗಿಟ್ಟಿದ್ದೇನೆ, ಅಂದರೆ ಇಡ್ಲಿ ಪಾತ್ರೆ ಉಂಟಲ್ಲ ಅದನ್ನು ಸಹ ಬಿಸಿಗಿಟ್ಟಿದ್ದೇನೆ. ಈಗ ಅದರಲ್ಲಿ ಇಟ್ಟಿದ್ದನ್ನು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಸ್ವಲ್ಪ ಬಿಸಿ ಅನಿಸಿದರೆ ನೋಡಿ ಈ ಥರ ತಣ್ಣೀರು ಸ್ವಲ್ಪ ಕೈಗೆ ಹಚ್ಕೊಂಡು ಮಾಡ್ಕೊಳ್ಳಿ, ಅಷ್ಟೇನು ಬಿಸಿ ತಾಗೋದಿಲ್ಲ ಆಗ. ತುಂಬ ಹೆಲ್ತಿಗೆ ಸಹ ಒಳ್ಳೆಯದು ಇದು. ಅಂದರೆ ಎಣ್ಣೆಯಲ್ಲಿ ಏನು ಕರಿಯೋದಿಲ್ಲ ಅಥವಾ ಕಾಯಿಸ್ಲಿಕ್ಕೆ ಅಂಥದ್ದೇನಿಲ್ಲಲ್ಲ. ಇಡ್ಲಿ ಪಾತ್ರೆಯಲ್ಲಿ ನಾವು ಇದನ್ನು ಬೇಯಿಸೋದಕ್ಕೋಸ್ಕರ ಹೆಲ್ತಿಗೆ ಸಹ ಒಳ್ಳೆಯದಿದು. ಮತ್ತು ಇನ್ಸ್ಟೆಂಟಾಗಿ ಸಹ ಮಾಡ್ಕೊಳ್ಬೋದು, ಬೇಗ ಆಗ್ತದೆ. ಎಲ್ಲ ಸಹ ರೆಡಿ ಆಯಿತು ನೋಡಿ. ನಾನು ಇಡ್ಲಿ ಪಾತ್ರೆಯಲ್ಲಿ ಹಾಕಿದ್ದೇನೆ. ಇಲ್ಲಿ ಮೀಡಿಯಮ್ ಮತ್ತು ಹೈ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು, ಹೈ ಫ್ಲೇಮಲ್ಲ, ಹೈ ಫ್ಲೇಮ್ ಮತ್ತು ಮೀಡಿಯಮ್ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ಇದನ್ನು ಒಂದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ಹನ್ನೆರಡರಿಂದ ಒಂದು ಹದಿನೈದು ನಿಮಿಷ ಬೇಕಾಗ್ತದೆ ನೋಡಿ. ಹದಿನೈದು ನಿಮಿಷ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಇಲ್ಲಿ. ಅಂದರೆ ಸ್ವಲ್ಪ ಸ್ಮೂತ್ ಇರ್ತದೆ ಇದು ಬಿಸಿ ಇರುವಾಗ, ಸ್ವಲ್ಪ ಆರಿದ ನಂತರ ಗಟ್ಟಿ ಆಗ್ತದೆ.
ಹೆಲ್ದಿ ಬ್ರೇಕ್ಫಾಸ್ಟ್ ಅಲ್ವಾ ಇದು? ಖಂಡಿತ ಟ್ರೈ ಮಾಡಿ. ಯಾರೆಲ್ಲ ಇಷ್ಟು ತನಕ ಟ್ರೈ ಮಾಡಲಿಲ್ಲ ಖಂಡಿತ ಟ್ರೈ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ, ನಾನು ಈ ಥರ ಮಾಡ್ಕೊಂಡಿದ್ದೇನೆ. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಇಲ್ಲಿ ಪ್ಲೇಟಲ್ಲಿ ಸರ್ವ್ ಮಾಡಿ ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ ಅಲ್ವ ಈಗ, ಆರಿದ ನಂತರ ಸ್ವಲ್ಪ ಗಟ್ಟಿ ಆಗ್ತದೆ ಅದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ, ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಯಾರು ಬೇಕಾದರೂ ಇದನ್ನು ತಿನ್ಬೋದು, ಹಾಗೇನಿಲ್ಲ. Thank you.